ಅಂಗವಾಗಿದೆ. ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸೋದು, ಮಾನ್ಯ ಮುಖ್ಯಮಂತ್ರಿಗಳು ಮಂಡಿಸುವುದು.
ಸ್ಪೀಕರ್ ರಾಂಗ್. ಇರಲಿ ಇರಲಿ, ಸುಮ್ಮನೆ ಸಸ್ಪೆಂಡ್ ಆಗಲಿ. ಸಿಎಂ ರಾಜಭವನ 6 ಗಂಟೆಗೆ ಹೋಗ್ತಾರೆ. ತಾವು 5:45.
ವಿಧೇಯಕವನ್ನು ಪರಿಶೀಲಿಸಬೇಕು, ವಿಧೇಯಕವನ್ನು ಅಂಗೀಕರಿಸಬೇಕೆಂದು ಕೋರುತ್ತೇನೆ.
ಏ ಪರವಾಗಿಲ್ಲಪ್ಪ, ಏನ್ ನಮ್ಮವರೇ ಅವರು, ಸ್ಪೀಕರ್ ನಮ್ಮವರೇ, ಇಡೀರಿ ಅವ್ರಿಗೆ ಇಡೀರಿ, ಪರವಾಗಿಲ್ಲ.
ಪ್ರಸ್ತಾವನೆ ಮಂಡಿಸಲಾಗಿದೆ. ಅದನ್ನು ಈಗ ಸಭೆ ಮತಕ್ಕೆ ಹಾಕುತ್ತೇನೆ.
ನ್ಯಾಯ ಕೊಡ್ಲಿ, ನ್ಯಾಯ ಕೊಡ್ಲಿ.
2020 ಸಾಲಿನ karnataka ಧನ ವಿನಿಯೋಗ ಸಂಖ್ಯೆ 2 ವಿಧೇಯಕವನ್ನು ಈ ಸಭೆಯು ಅಂಗೀಕರಿಸಬೇಕು.
ನಾವು ಕೆಪಿಸಿಸಿ ಅಧ್ಯಕ್ಷರು ಮಾಡಕ್ಕೆ ರೆಕಮೆಂಡ್ ಮಾಡ್ಬಿಟ್ಟಿದ್ದೀರಿ ಖಾದರ್ ಸಾಹೇಬ್ರನ್ನ ಕೆಪಿಸಿಸಿ ಅಧ್ಯಕ್ಷರಾಗಕ್ಕೆ ಲಾಯಕ್.
ಪ್ರಸ್ತಾವದ ಪರವಾಗಿರುವವರು ಹೌದೆಂದು ಸೂಚಿಸಬೇಕು.
ಆಯ್ತು.
ಪ್ರಸ್ತಾವದ ವಿರೋಧವಾಗಿರುವವರು ಇಲ್ಲ ಎಂದು ಸೂಚಿಸಬೇಕು.
ಡಿ.ಕೆ. ಶಿವಕುಮಾರ್ ಅವರು ರಾಜೀನಾಮೆ ಕೊಡಬೇಕು.
ಪ್ರಸ್ತಾವ ಹೌದೆನ್ನರ ಪರವಾಗಿದೆ ಎಂದು ಭಾವಿಸುತ್ತೇನೆ.
ಡಿ.ಕೆ. ಶಿವಕುಮಾರ್ ಅವರು, ಡಿ.ಕೆ. ಶಿವಕುಮಾರ್ ರಾಜೀನಾಮೆ ಕೊಡಬೇಕು ಬೇಗ.
ಪ್ರಸ್ತಾವ ಹೌದೆನ್ನರ ಪರವಾಗಿದೆ. ಪ್ರಸ್ತಾವ ಅಂಗೀಕರಿಸಲ್ಪಟ್ಟಿದೆ ಮತ್ತು ವಿಧೇಯಕಕ್ಕೆ ಅನುಮೋದನೆ ದೊರಕಿದೆ.
ನೀವು ಅಲ್ಲಿ ಆ ಸ್ಥಾನಕ್ಕೆ ಹೋಗ್ಬೇಕು, ಕರೆಕ್ಟ್ ಆಗಿದ್ದೀರ. ಅದಕ್ಕೆ ಏನ್ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ, ನಿಯಮಾವಳಿ ಎಲ್ಲ ನಿಮಿಷ ನಿಮಿಷಕ್ಕೂ ಚೇಂಜ್ ಆಗ್ತಿರಲ್ಲ.
ಈಗ ನೀವು ಮೊದಲು ನೀವು ಅಲ್ಲಿ ಕೂತ್ಕೊಂಡು ಅಲ್ಲಿ ಅವರು ಆರೋಪ ಮಾಡ್ತೀರಿ, ಅಲ್ಲಿ ಅವರು ಕೂತ್ಕೊಂಡು ನಿಮ್ಮನ್ನು ಆರೋಪ ಮಾಡ್ತೀರಿ, ಆ ಕಡೆಗೆ ಆರೋಪ ಮಾಡಿ ಇಬ್ಬರು ಸೇರಿ ಈಗ ನನ್ನ ಮೇಲೆ ಆರೋಪ ಮಾಡಲಿಕ್ಕೆ ತಾವು ಪ್ರಾರಂಭ ಮಾಡಿದ್ದೀರಿ.
ಹೌದು, ದಲಿತರ ಭೂಮಿ ತಿಂದಿದ್ದೀರಾ, ದಲಿತರ ಹಣ ಇದು, ದಲಿತರ ಭೂಮಿ. ಪಾಪ ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ,
ನೀವು ಈ ಬಿಲ್ಲಲ್ಲೆಲ್ಲ ಭಾಗವಹಿಸ್ಬೇಕಂತ ನಾನು ಕೇಳಿಕೊಳ್ಳುದು, ನೀವು ಭಾಗವಹಿಸಲಿಲ್ಲ ನೋಡಿ. ಯಾಕೆಂತ ಹೇಳಿದ್ರೆ ಮತ್ತೆ ಮತ್ತೆ ಅಧಿವೇಶನ ಸಿಕ್ಕುದಿಲ್ಲ. ಜನರ ಪರವಾಗಿ ಮಾತಾಡಲಿಕ್ಕೆ ಇವತ್ತು
ದಲಿತರು ಕಂಪ್ಲೇಂಟ್ ಕೊಟ್ಟಿದ್ದಾರೆ.
ಸದಸ್ಯರು ಸಂಪೂರ್ಣ ಶಿಸ್ತನ್ನ
ಬಹಳಷ್ಟು ಸಮಯ ಅವಕಾಶ ಇದೆ. ದಯವಿಟ್ಟು ತಾವು ಚರ್ಚೆ ಮಾಡಿ.
Speaker one side,
ಬಿಟ್ಟು
ಒಂದು ವರ್ಷ 2
one side, one
ನಡೆದುಕೊಳ್ತಾ
ವರ್ಷ ಹಿಂದೆ
side.
ಇದ್ದಾರೆ.
ವಿಚಾರ ಇಟ್ಟುಕೊಂಡು ನೀವು ಕೊಟ್ಟ ಆ ಸೈಟ್ನ ಬಗ್ಗೆ ನೀವೇ
ಇಲ್ಲಿ ನಾವು ನೋಡೋ ಹಾಗೆ
ತುಳುನಲ್ಲಿ
ಮಾತಾಡುದು, ನೀವು ಮಾತಾಡೋದಕ್ಕೆ
ಕೆಲವು ಸದಸ್ಯರು
ಕೂಗ್ರಪ್ಪ, ತುಳುನಲ್ಲಿ ಅರ್ಥ ಆಗಲ್ಲ ಅವ್ರ kannada,
ಜುಡಿಷಿಯಲ್ ಎನ್ಕ್ವೈರಿ ಹಾಕುದು, ಅಧಿವೇಶನ ನಡೆದು 10 ದಿವಸ ತನಕ ಮುಂದೆ ಹೋಗುದು.
ಈ ಪ್ಲೇಕಾರ್ಡ್ಗಳನ್ನ ಹಿಡಿದು ಇವತ್ತೇನು
kannada ಅರ್ಥ ಆಗಲ್ಲ
ಈಗ ನಮಗೆ
ಅಶಿಸ್ತನ್ನ
ತುಳು.
ಬಿಲ್ ಪಾಸ್ ಮಾಡಲಿಕ್ಕೆ ಉಪಾಯ ಉಂಟಾ?
ತೋರಿಸ್ತಾ ಇದ್ದಾರೆ.
ನಾನು ಬಿಲ್ ಪಾಸ್ ಮಾಡ್ಬೇಕಲ್ಲ, 2
ಏನು ದುರ್ದೈವದಿಂದ ಈ
ನೋಡಿ ಸೈಟ್ಗಳು,
ದಿವಸ ಇದೆ. ಈ ಬಿಲ್ಲುಗಳು ಇಲ್ಲಿ ಪಾಸ್ ಆಗಿ ಇನ್ನು ವಿಧಾನ ಪರಿಷತ್
ಸದನದ ಘನತೆಯನ್ನ, ಗೌರವವನ್ನ
ಸಿಎಂಗೆ ಅಲಾಟ್ ಆಗಿರೋ
ಸಭೆಗೆ
ಕಳೀತಾ ಇದ್ದಾರೆ.
ಸೈಟ್ಗಳು
ಹೋಗಿ ವಿಧಾನ
ಅವ್ರ
14 ಸೈಟು,
ಪರಿಷತ್ತಲ್ಲಿ ಪಾಸ್ ಆಗಿ
ಮೇಲೆ ತಾವು ಕ್ರಮ
ಇಲ್ಲಿದೆ ಡಾಕ್ಯುಮೆಂಟ್, 14
ಮತ್ತೆ ಇಲ್ಲಿ ಬಂದು ಮತ್ತೆ
ತೆಗೆದುಕೊಳ್ಬೇಕಾಗ್ತದೆ.
ಸೈಟ್
ಗವರ್ನರ್ ಆಫೀಸ್ ಹೋಗ್ಬೇಕು.
ನಾನು ತಮ್ಮಲ್ಲಿ
ದಾಖಲೆಗಳು,
ನನ್ನ ಕೆಲಸ
ಅರಿಕೆ
14 ಸೈಟ್ ಇದು.
ಮಾಡ್ಬೇಕಲ್ಲ.
ಮಾಡ್ಕೋತೀನಿ, ಈ ರೀತಿ
ನಾವು ನೀವು ಹೇಳಿದಾಗೆ ನಾನು ಹಾಕಬಾರ್ದು ಹೇಗಾಗ್ತದೆ?
Bogus conversion,
ಬೇಜವಾಬ್ದಾರಿತನವನ್ನ, ಈ
ನೀವು ಆಲೋಚನೆ ಮಾಡಿ. ಅದಕ್ಕೆ ಮತ್ತೊಮ್ಮೆ
bogus
ರೀತಿಯಾಗಿರ್ತಕ್ಕಂಥ
ಹೇಳ್ತೇನೆ,
conversion, bogus
ಒಂದು ಸಂಪೂರ್ಣ
ತಾವೆಲ್ಲರೂ ಕೂಡ ತಮ್ಮ ತಮ್ಮ ಆಸನಕ್ಕೆ ಹೋಗಿ
denotification, bogus
ನಿಯಮಗಳ ಉಲ್ಲಂಘನೆಯನ್ನ
ಚರ್ಚೆಯಲ್ಲಿ ಬಿಲ್ಲಿಗೆ ಮಂಡನೆ ಆಗಿದೆ, ಅದ್ರಲ್ಲಿ
denotification, bogus.
ಮಾಡೋದ್ರ ಮೂಲಕ
ಅವ್ನು ಯಾರು
ಭಾಗವಹಿಸಿ ಜನರ ಬಗ್ಗೆ
ಸದನದ ಘನತೆಯನ್ನ ಏನು ಕಳಿ
ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ,
ಚರ್ಚೆ ಮಾಡಿ.
ಮಾಡ್ತಾ ಇದ್ದಾರೆ, ಅವ್ರ ಮೇಲೆ
ಇನ್ನಿರುವಂತಹ 2 ದಿನ ಅಧಿವೇಶನ
ಅವ್ರ ಮನೇಲಿ 4 ಜನ
ಕ್ರಮ ತೆಗೆದುಕೊಳ್ಬೇಕು
ಸದುಪಯೋಗಗೊಳಿಸಲು ನಿಮ್ಮ ಕೇಳಿಕೊಂಡು
ಇದ್ದಾರೆ ಅಣ್ಣ ತಮ್ಮಂದಿರು, ಇವನಿಗೆ
ಅಂತೇಳಿ ನಾನು ತಮ್ಮಲ್ಲಿ ಅರಿಕೆ ಮಾಡ್ಕೋತೀನಿ.
ಈಗ ಸಭೆಯನ್ನು 10 ನಿಮಿಷ ಕಾಲ ಮುಂದೂಡಲಾಗಿದೆ.
ಅಧಿಕಾರನೇ ಇಲ್ಲ. ನನ್ನ ಹತ್ರ ನೋಡಿ ಸರ್ಟಿಫಿಕೇಟ್ ಇದೆ.